Hi all, welcome back. ಇವತ್ತಿನ ನನ್ನ ದಿನ ಶುರುವಾಗಿರೋದು ಬ್ರಾಹ್ಮಿ ಮುಹೂರ್ತ ಮೂರುವರೆಯಿಂದ. ಆ್ಯಂಡ್ ನಾನು ಬೇಗನೆ ಎದ್ದೆ ಮೂರು ಕಾಲಿಗೆ. ಮತ್ತು ನತೀಕ್ಷೆ ಎದ್ಲು, ಎದ್ದಾದಮೇಲೆ ಫ್ರೆಶ್ ಅಪ್ ಆಗಿ ನಿಮ್ಮ ಮುಂದೆ ಸಿಗ್ತಾ ಇದ್ದೀನಿ. ಆ್ಯಂಡ್ ಇದೇನು ರಮ್ಯಾ ದೇವ್ರ ಮನೆ ತೋರಿಸ್ತಾ ಇದ್ದೀರಾ ಅಂತ ನೋಡ್ತಾ ಇದ್ದೀರಾ? ಹೌದು, ಇವತ್ತು ನವರಾತ್ರಿಯ ಮೊದಲನೇ ದಿನ. ನಾನು ನವರಾತ್ರಿನ ಪೂಜೆ ಮಾಡ್ತೀನಿ. ಒಂಬತ್ತು ದಿನ ಏನಿರುತ್ತೆ ಅದನ್ನು ಪೂಜೆ ಮಾಡ್ತೀನಿ. ಆ ಒಂದು ಚುಟುಕಾಗಿ ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಬಟ್ ಈ ಪೂಜೆನ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, because ಎದ್ದೆ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿಕೊಂಡೆ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಫೋರ್ ಓ ಕ್ಲಾಕ್ ಆಗಿತ್ತು. ನಮ್ಮ ಸೈಕಲ್ ಪ್ರಾಬ್ಲಮಿಂದ ಪೂಜೆನ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ನಮ್ಮ ಪತಿ ದೇವರು ಅಂದರೆ ನಮ್ಮ ಯಜಮಾನರು ಕಂಟಿನ್ಯೂ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾರೆ. ಸೊ ಇವಾಗ ಕಳಶಕ್ಕೆ ಆಲ್ಮೋಸ್ಟ್ ನೈಟ್ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಸಂಕಲ್ಪನ ಮಾಡ್ತಿದ್ದಾರೆ. ಅದಕ್ಕೆ ಬೇರೆ ಏನಿಲ್ಲ, ಲಾವಂಚದ ಬೇರು ಬರುತ್ತಲ್ಲ, ಅದು ಒಂದೇ ಒಂದು ದಳ ಹೂವು ಆ್ಯಂಡ್ ಒಂದು ಚಿಟಿಕೆಯಷ್ಟು ಅರಿಶಿನ ಕುಂಕುಮ ಎರಡೂ ಸೇರಿಸಿ ಹಾಕೋಂಥದ್ದು. ಬೇರೆ ಏನೂ ಹಾಕಲ್ಲ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದರೆ ಟೆನ್ ಡೇಸ್ ಪೂಜೆ ಮಾಡೋದ್ರಿಂದ ಕೆಡಬಾರ್ದು, ಅದು ಯಾವುದೇ ಥರ ಕೆಟ್ಟು ಸ್ಮೆಲ್ ಬರೋದು ಅದೇನೂ ಆಗಬಾರ್ದು. ಸೊ ಹಾಗಾಗಿ ಸಂಕಲ್ಪಕ್ಕೆ ಇಷ್ಟೇ ಹಾಕೋಂಥದ್ದು ನಾನು. ಬೇರೆ ಎಲ್ಲ ಏನು ಹಾಕ್ತಾರೋ ಗೊತ್ತಿಲ್ಲ, ಬಟ್ ನಾನು ಇಷ್ಟೇ ಹಾಕೋಂಥದ್ದು. ಮೊದಲನೇ ದಿನ ಪೂಜೆ ಶುರು ಮಾಡ್ತಾಯಿದ್ದೀವಿ. ಯಾವ ದೇವಿಗೆ ಇವತ್ತು ಪೂಜೆ ಮಾಡೋವಂಥದ್ದು, ಏನು ನೈವೇದ್ಯ, ಎಷ್ಟೊತ್ತಿಗೆ ಪೂಜೆ ಮಾಡ್ತೀವಿ, ಇದರ ಕಂಪ್ಲೀಟ್ ಡೀಟೇಲ್ನ ಕೊಡ್ತೀನಿ. ಫುಲ್ ಕಂಪ್ಲೀಟ್ ವ್ಲಾಗ್ನ ನೋಡಿ. ಅರ್ಧ ನೋಡಿದರೆ ನಿಮಗೇನೂ ಅರ್ಥ ಆಗಲ್ಲ. ಸೊ ಕಂಪ್ಲೀಟ್ ನೋಡಿ, ಅದ್ರ ಬಗ್ಗೆ ಪೂರ್ತಿ ತಿಳ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಒಂದು ಚುಟುಕಾದ ಕಥೆನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮೊದಲನೇ ದಿನ ಬಂದ್ಬಿಟ್ಟು ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೀವಿ. ಶೈಲ ಅಂದ್ರೇ ಪರ್ವತ ಆ್ಯಂಡ್ ಪುತ್ರಿ ಅಂದರೆ ಮಗಳು. ಅವ್ರನ್ನ ಭವಾನಿ, ಪಾರ್ವತಿ, ಹೇಮಾವತಿ ಅಂತ ಕರೀತಾರೆ. ಆ್ಯಂಡ್ ಬನ್ನಿ, ನೀವು ಈ ದೇವತೆ ಬಗ್ಗೆ ಒಂದಿಷ್ಟು ಮಾಹಿತಿನ ತಿಳ್ಕೊಳ್ಳೋಣ. ಎಲ್ಲ ದೇವಾನು ದೇವತೆಗಳ ಅಹಂ ಹಾಗೂ ಪ್ರತಿಷ್ಠೆಯನ್ನು ಹೇಗೆ ಧ್ವಂಸ ಮಾಡಿದರು ಎಂದು ಉಪನಿಷತ್ತುಗಳಲ್ಲಿ ಉಲ್ಲೇಖವಿದೆ. ಸಕಲ ದೇವಾನು ದೇವತೆಗಳು ವಿನಮ್ರ ಹೃದಯದಿಂದ ಶೈಲಪುತ್ರಿ ಅಮ್ಮನವರನ್ನು ಹೇಗೆ ನಮಿಸಿದರು ಎಂದು ಹೇಳಲಾಗತ್ತೆ. ಬ್ರಹ್ಮ ಮತ್ತು ವಿಷ್ಣು ಮಹೇಶ್ವರ ತಮ್ಮ ಶಕ್ತಿಗಾಗಿ ಈ ಶೈಲಪುತ್ರಿ ಅಮ್ಮನವರನ್ನು ಅವಲಂಬಿಸುತ್ತಿದ್ದರು. ಈ ದೇವಿನ ಪೂಜೆ ಮಾಡೋದ್ರಿಂದ ನಮ್ಮೊಳಗಿನ ಅಹಂ ಆಗಿರ್ಬೋದು, ಪ್ರತಿಷ್ಠೆ ಅದೆಲ್ಲವನ್ನು ಧ್ವಂಸ ಮಾಡಿ ವಿನಮ್ರ ಹೃದಯದಿಂದ ಇರೋದನ್ನು ನಮಗೆ ವರವಾಗಿ ನೀಡ್ತಾರೆ ಅಂತಲೇ ಹೇಳ್ಬೋದು. ಈ ಅಮ್ಮನವ್ರನ್ನ ನಾವು ಪೂಜೆ ಮಾಡೋದ್ರಿಂದ ನಮ್ಮೊಳಗಿನ ಇರುವ ಅಹಂ ಆಗಿರ್ಬೋದು, ಕೆಟ್ಟ ಪ್ರತಿಷ್ಠೆಗಳಿರ್ಬೋದು, ಅವೆಲ್ಲವನ್ನು ಧ್ವಂಸ ಮಾಡಿ ನಮ್ಮೊಳಗೆ ವಿನಮ್ರ ಹೃದಯವನ್ನಿಟ್ಟು ಧೈರ್ಯವನ್ನು ತುಂಬಿ ಮುನ್ನಡೆಸ್ತಾರೆ. ಕಳಶ ಸ್ಥಾಪನೆ ಬಂದ್ಬಿಟ್ಟು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ನಿಮಗೆ ಆಗಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಅನ್ನೋದಾದರೆ, ನಾವು ಬೆಳಗಿನ ಜಾವದಲ್ಲಿ ಆಗಲ್ಲ ಅಂತ ಅಂದರೆ ಅಮೃತ ಕಾಲದಲ್ಲಾದರೂ ಮಾಡ್ಬೋದು, ಇಲ್ಲ ಅಭಿಜಿತ್ ಮುಹೂರ್ತದಲ್ಲಾದರೂ ಮಾಡ್ಕೊಬೋದು. ಅದೂ ಆಗಲ್ಲ ಅಂದರೆ ಗೋಧೂಳಿ ಸಮಯ ಸಂಜೆ ಕಾಲದಲ್ಲಿ ಮಾಡೋದು ತುಂಬ ಒಳ್ಳೆಯದು. navratri ಅಂದರೆ ರಾತ್ರಿ ಪೂಜೆಗೆ ತುಂಬ ಆದ್ಯತೆನ ಕೊಡ್ತಾರೆ ನವರಾತ್ರಿಯಲ್ಲಿ. ಸೊ ನೀವು ಸಂಜೆ ಪೂಜೆ ಬೇಕಾದರೂ ಮಾಡ್ಬೋದು. ಇಲ್ಲಿ ಮೂರು ಟೈಮು ಕೂಡ ಮಾಡ್ಬೋದು ನವರಾತ್ರಿಯಲ್ಲಿ ಫ್ರೆಂಡ್ಸ್. ನೀವು ಬೆಳಗ್ಗೆನೇ ಮಾಡ್ಬೋದು ಅಂತ ಏನಿಲ್ಲ. ನಮಗೆ ಇವಾಗ ಕೆಲ್ಸಕ್ಕೆ ಹೋಗೋರಿಗೆ ಮೂರು ಟೈಮ್ ಮಾಡೋಕ್ಕಾಗಲ್ಲ, ಎರಡು ಟೈಮು ಬೆಳಗ್ಗೆ ಮತ್ತು ಸಂಜೆ ಪೂಜೆ ಮಾಡೋದು ತುಂಬ ಉತ್ತಮ. ಈ ಪೂಜೆ ಮಾಡೋದ್ರಿಂದ ನಿಮಗೆ ಧನಾತ್ಮಕ ಆಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಫ್ಯೂಚರ್ ಗೋಲ್ಸ್ ಇಟ್ಕೊಂಡು ಆ್ಯಂಡ್ ಮದುವೆ ಆಗಿರ್ಬೋದು, ಕೆಲಸದ್ದೇ ಆಗಿರ್ಬೋದು, ಯಾವುದೋ ಒಂದು ಸಂಕಲ್ಪನ ಇಟ್ಕೊಂಡು ಈ ನವರಾತ್ರಿಯಲ್ಲಿ ನಾವು ಪೂಜೆ ಮಾಡೋದ್ರಿಂದ ಆದಷ್ಟು ಬೇಗ ಫಲಿಸ್ತವೆ ಅನ್ನೋ ಒಂದು ಒಳ್ಳೆ ನಂಬಿಕೆ ಇದೆ. ಆ್ಯಂಡ್ ಅದನ್ನು ನಾನು ಕೂಡ ನಂಬಿದ್ದೀನಿ, ನನಗೂ ಕೂಡ ಫಲಿತಾಂಶ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನನಗೆ ಒಂದು ಒಳ್ಳೆ ರೀತಿಯಲ್ಲಿ ನನಗೆ ರಿಸಲ್ಟ್ ಸಿಕ್ಕಿರೋದಕ್ಕೆ ನಾನು ಈ ವರ್ಷವೂ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಅಖಂಡ ದೀಪ ಹಚ್ಚೋದ್ರಿಂದ ಏನೇನು ಬೆನಿಫಿಟ್ಸ್ ಅಂತ ಅಂತ ನೋಡೋದಾದರೆ ನಿಮಗೆ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಕೆಲವೊಬ್ಬರಿಗೆ ವೈಮನಸ್ಸಿರ್ತವೆ, ಮನೆಯಲ್ಲಿ ಕಷ್ಟಗಳಿರ್ತವೆ ಸಾಕಷ್ಟು, ಒಂದೇ ರೀತಿಯಲ್ಲ ತುಂಬ ಎಷ್ಟೋ ಜನಕ್ಕೆ ಮದುವೆ ಆಗಿರಲ್ಲ, ಜಾಬ್ ಸಿಕ್ಕಿರಲ್ಲ, ತುಂಬ ನಿಮ್ದು ಎಷ್ಟೇ ಕಷ್ಟ ಇರಲಿ ಫ್ರೆಂಡ್ಸ್, ಈ ಅಖಂಡ ದೀಪ ಹಚ್ಚೋದ್ರಿಂದ ಅದು ಎಷ್ಟು ನಮ್ಮ ಮನೆಯಲ್ಲಿ ಸಮೃದ್ಧಿಯಾಗಿ ಬೆಳಗುತ್ತೋ ಅಷ್ಟು ಸಮೃದ್ಧಿಯಾಗಿ ನೆಗೆಟಿವಿಟಿನ ಅದು ಕಳೆದಾಕಿ ಪಾಸಿಟಿವಿಟಿ ಕಡೆ ನಮ್ಮನ್ನ ಕರ್ಕೊಂಬರುತ್ತೆ. ಸೊ ಅಖಂಡ ದೀಪ ಅನ್ನೋದೇ ಒಂದು ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ನಾರ್ಮಲ್ ದೀಪನೇ ಎನರ್ಜಿ ಅಂದಮೇಲೆ ಇದು ಅಖಂಡ ದೀಪ. ಹತ್ತು ದಿನ ನಮ್ಮ ಮನೆಯಲ್ಲಿ ಶಾಂತವಾಗಿ ಉರಿದು ನಮ್ಮ ಮನೇನ ಒಂದು ಪಾಸಿಟಿವ್ ಎನರ್ಜಿ ಕಡೆ ಕರ್ಕೊಂಡೋಗುತ್ತೆ. ನಿಮಗೆ ಅಖಂಡ ದೀಪ ಹಚ್ಚೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಮನೆಯಲ್ಲಿ ತಾಯಿ ದುರ್ಗಾದೇವಿ ಫೋಟೋ ಇದ್ದರೆ ಅದ್ರ ಮುಂದೆ ಒಂದು ದೀಪ ಹಚ್ಚಿ ನಮಸ್ಕಾರ ಮಾಡೋದು ತುಂಬ ಒಳ್ಳೆಯದು. ಆ್ಯಂಡ್ ಶೈಲಪುತ್ರಿ ಅಮ್ಮನವರಿಗೆ ಬಿಳಿ ಹೂವು ಅಂದರೆ ತುಂಬ ಇಷ್ಟ. ಕಣಗಲೆ ಹೂವು ಆಗಿರ್ಬೋದು, ಆ್ಯಂಡ್ ಬಿಲ್ಪತ್ರೆ, ದಾಸವಾಳ, ಕೆಂಪು ದಾಸವಾಳ ಅಂದರೆ ತುಂಬ ಇಷ್ಟ. ಅರಿಶಿನ ಕಲರ್ ಅಂದರೆ ಯೆಲ್ಲೋ ಕಲರ್ ಹೂವು, ಈ ನಿಮಗೆ ಯಾವುದು ಇಷ್ಟರಲ್ಲಿ ಹೂವು ಸಿಗುತ್ತೋ ಇದನ್ನಿಟ್ಟು ಶೈಲಪುತ್ರಿ ಅಮ್ಮನವ್ರನ್ನ ಆರಾಧಿಸ್ಬೋದು ಅಂತಲೇ ಹೇಳ್ಬೋದು. ಆ್ಯಂಡ್ ಅದಾದಮೇಲೆ ನೈವೇದ್ಯಕ್ಕೆ ತುಪ್ಪದಿಂದ ಮಾಡಿರೋಂಥ ಯಾವುದೇ ಆದ ಸಿಹಿ ಖಾದ್ಯವನ್ನು ನಾವು ಬೇಕಾದರೆ ನೈವೇದ್ಯಕ್ಕೆ ಇಡ್ಬೋದು. ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮು ಸ್ನಾನ ಮಾಡಿ ತಲೆಗಲ್ಲ ಮೈಗೆ ಮಾಡಿಕೊಂಡು ನೀವು ಪೂಜೆ ಮಾಡ್ಬೋದು. ಬೆಳಗ್ಗೆ ಮಾತ್ರ ಕಡ್ಡಾಯವಾಗಿ ತಲೆಗೆ ಮಾಡೋದು ತುಂಬ ಉತ್ತಮ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಪುನಿ ಬತ್ತಿನ ಹೇಗೆ ಹೊಸಿತಾ ಇದ್ದಾರಲ್ಲ, ಈ ಬತ್ತಿ ಎಷ್ಟು ಗಟ್ಟಿ ಇರುತ್ತೋ ಅಷ್ಟು ನಮ್ಮೊಳಗೆ ಸಂಬಂಧಗಳು ತುಂಬ ಗಟ್ಟಿ ಇರುತ್ತೆ. ಸೊ ಇದನ್ನು ಮಾಡೋದ್ರಿಂದನೂ ನಮ್ಮ ಮನೆಗಳಲ್ಲಿ ಬಿರುಕುಗಳು ಆದಷ್ಟು ಕಡಿಮೆ ಆಗುತ್ತೆ. ನಾವು ಬತ್ತಿನ ಎಷ್ಟು ಗಟ್ಟಿಯಾಗಿ ಹೊಸ್ತು ದೀಪ ಹಚ್ತೀವೋ ಅಷ್ಟು ನಮ್ಮ ಸಂಬಂಧಗಳು ತುಂಬ ಗಟ್ಟಿಯಾಗಿರ್ತವೆ.
ಆ್ಯಂಡ್ ಬನ್ನಿ, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟು ದೀಪ, ಅಖಂಡ ದೀಪ ರೆಡಿ ಆಗ್ತಾಯಿದೆ. ಬತ್ತಿ ನಾನು ಇಲ್ಲಿ ಮೂರು ಥರ ಎಣ್ಣೆನೇ ಯೂಸ್ ಮಾಡ್ತೀನಿ. ಒಂದು ಹರಳೆಣ್ಣೆ, ಎಳ್ಳೆಣ್ಣೆ, ತುಪ್ಪ, ಮೂರು ಥರ ಯೂಸ್ ಮಾಡಿಬಿಟ್ಟು ಅದಕ್ಕೆ ಫ್ರೇಗ್ರೆನ್ಸ್ಗೋಸ್ಕರ ಜಾಸ್ಮಿನ್ ಫ್ರೇಗ್ರೆನ್ಸ್ ತುಪ್ಪ ಹಾಕಿದ್ರಲ್ವ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಫ್ರೇಗ್ರೆನ್ಸ್ಗೋಸ್ಕರ ಒಂದು ಒಳ್ಳೆ ಪರಿಮಳ ಬರಬೇಕು ಈ ದೀಪ ಹಚ್ಚಿದಾಗ ಅಂತ ಜಾಸ್ಮಿನ್ ಲಿಕ್ವಿಡ್ನ ಹಾಕಿದ್ದೀನಿ. ಟೂ ತ್ರೀ ಡ್ರಾಪ್ಸ್ ಹಾಕಿದ್ದೀವಿ ಅಷ್ಟೇ. ಬಟ್ ಒಂದು ಒಳ್ಳೆ ಘಮ ಕೊಡುತ್ತೆ ಫ್ರೆಂಡ್ಸ್ ದೀಪ ಅಂತೂ. ನೀವೇನಾದರೂ ಮನೇಲಿ navratri ಹಬ್ಬ ಮಾಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಾತ್ವಿಕ್ ಫುಡ್ ಇರೋದು ತುಂಬ ಒಳ್ಳೆಯದು. ಯಾವುದೇ ಥರ ನಾನ್ ವೆಜ್ ತಿನ್ನೋದಾಗಿರ್ಬೋದು, ಈರುಳ್ಳಿ ಬೆಳ್ಳುಳ್ಳಿ ಬಳಸಿರೋ ಆಹಾರ ಸೇವನೆ ಮಾಡೋದು ಅದು ತುಂಬ ಒಳ್ಳೆಯದಲ್ಲ ಅಂತಲೇ ಹೇಳ್ಬೋದು. ಹೊರಗಡೆ ಊಟ ತಿನ್ನೋಂಥದ್ದಾಗಿರ್ಬೋದು. ನಿಮಗೇನಾದರೂ ಶಕ್ತಿ ಇದೆ, ನಾನು ಉಪವಾಸ ಇದ್ದು ಮಾಡ್ತೀನಿ ಅಂದರೆ ಎರಡು ಟೈಮು ಬೆಳಗ್ಗೆ ಮತ್ತು ಮಧ್ಯಾಹ್ನ ಉಪವಾಸ ಇದ್ದು ರಾತ್ರಿ ಅಂದರೆ ಸಂಜೆ ಪೂಜೆ ಆದಮೇಲೆ ಕೆಂಪಾರತಿ ಆದ ನಂತರ ನೀವೇನು ನೈವೇದ್ಯ ಇಟ್ಟಿರ್ತೀರಲ್ಲ ಅದನ್ನು ತಿಂದು ನೀವು ಉಪವಾಸನ ಬಿಡ್ಬೋದು. ದೇಹನ ದಂಡಿಸಿ ಅಷ್ಟೊಂದು ಪೂಜೆ ಮಾಡೋದೇನು ಬೇಡ, ಎರಡು ಟೈಮ್ ಇದ್ದರೆ ಸಾಕು. ಆ್ಯಂಡ್ ಎಷ್ಟೋ ಜನ ಮೂರು ಹೊತ್ತು ಉಪವಾಸ ಇರ್ತಾರೆ. ಎಷ್ಟೋ ಜನ ಯಾಕೆ, ನರೇಂದ್ರ ಮೋದಿಯವರೇ ಎಳ್ನೀರಲ್ಲಿ ಹತ್ತು ದಿನ ಉಪವಾಸ ಇದ್ದು ಪೂಜೆ ಮಾಡ್ತಾರೆ. ಅವರು ಸೆವೆಂಟಿ ಪ್ಲಸ್ಸಲ್ಲೇ ಮಾಡ್ತಿದ್ದಾರೆ ಅಂದರೆ ನಮಗೆಲ್ಲ ಆಗಲ್ವಾ? ಆ್ಯಂಡ್ ಅವರು ಆ ದೇಶ ಕಾಯೋದಕ್ಕೆ ಅಷ್ಟು ಒಂದಿಷ್ಟು ನಂಬಿಕೆ ಇಟ್ಕೊಂಡಿದ್ದಾರೆ ಅಂದರೆ ನಮಗೆ ನಮ್ಮ ಮನೆ ಕಾಯೋದಕ್ಕೆ ಒಂದಿಷ್ಟು ನಂಬಿಕೆ ಬೇಡವಾ? ಒಂದು ಫೈವ್ ಪರ್ಸೆಂಟಷ್ಟು ನಂಬಿಕೆ ನಮ್ಮಲ್ಲಿ ಬೇಡವಾ? ಆ್ಯಂಡ್ ಅದಾದಮೇಲೆ ಪೂಜೆ ಕಡೆ ಬರೋದಾದರೆ ಆಲ್ಮೋಸ್ಟು ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಹೊಸ್ಲಿಗೆ ಪುನಿ ಅರಿಶಿನ ಕುಂಕುಮ ಇಡ್ತಾ ಇದ್ದಾರೆ. ಇವಾಗ ನಿಮಗೆ ಚುಟುಕಾಗಿ ಫಾಸ್ಟಾಗಿ ಹೇಳಬೇಕು ಅಂತ ಅಂದರೆ ಶೈಲಪುತ್ರಿ ಅಮ್ಮನವರಿಗೆ ಬಿಳಿ ಹೂವು ಆಗಿರ್ಬೋದು ಆ್ಯಂಡ್ ಯೆಲ್ಲೋ ಕಲರ್ ಡ್ರೆಸ್ನ ಇವತ್ತು ನೀವು ಕೂಡ ವೇರ್ ಮಾಡಿಕೊಂಡು ಪೂಜೆ ಮಾಡ್ಬೋದು. ದೇವರಿಗೂ ಕೂಡ ಯೆಲ್ಲೋ ಕಲರ್ ವಸ್ತ್ರ ಇಟ್ಟು ಪೂಜೆ ಮಾಡ್ಬೋದು. ತುಪ್ಪದಲ್ಲಿ ಸಿಹಿ ಖಾದ್ಯ ಇಟ್ಟು ಪೂಜೆ ಮಾಡೋವಂಥದ್ದು. ನಿಮ್ಗಾದರೆ ಮೂರು ಟೈಮು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಟೈಮು ಪೂಜೆ ಮಾಡಿ. ಬಟ್ ಕಡ್ಡಾಯವಾಗಿ ಎರಡು ಟೈಮು ಸ್ನಾನ ಮಾಡ್ಕೊಂಡಂತೂ ಮಾಡಲೇಬೇಕು. ಆ್ಯಂಡ್ ಅದಾದಮೇಲೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಉಪವಾಸ ಇರೋರು ಇರ್ಬೋದು, ಇಲ್ಲ ನಾವು ನೈವೇದ್ಯ ತೊಗೊಳ್ತೀವಿ ಅಂತ ಅಂದರೆ ನೈವೇದ್ಯ ತೊಗೊಂಡು ಆ ಥರ ಬೇಕಾದರೂ ಉಪವಾಸ ಇರ್ಬೋದು. ಸಾತ್ವಿಕ್ ಫುಡ್ ಅಂತೂ ಕಂಪಲ್ಸರಿ. ಆ್ಯಂಡ್ ಅಖಂಡ ದೀಪ ಹಚ್ತಾ ಇದ್ದೀರಿ ಅಂದರೆ ದಯವಿಟ್ಟು ಬಾಗಿಲು ಕ್ಲೋಸ್ ಮಾಡೋದಾಗಿರ್ಬೋದು, ಉರಿ ಜೋರಿಟ್ಟು ಉರಿ ಆರಿಸೋಂಥದ್ದು, ದೀಪನ ನಂದಿಸ್ಬಾರ್ದು. ಮನೆಯಲ್ಲಿ ಹತ್ತು ದಿನವೂ ತುಂಬ ಜಾಗೃತೆಯಿಂದ ನೋಡ್ಕೊಬೇಕು. ನೀವು ನೋಡ್ತಾ ಇದ್ದೀರಲ್ಲ, ನಮ್ಮ ಮನೇಲಿ ಅಖಂಡ ದೀಪ ಆಗಿರ್ಬೋದು, ಫುಲ್ ಎಲ್ಲ ರೆಡಿ ಆಯಿತು ಪೂಜೆಗೆ. ಇಲ್ಲಿ ನಮ್ಮ ನತೀಕ್ಷೆ ಇನ್ನು ಪುಟ್ಟು ಕಂದಮ್ಮ ಇನ್ನೂ ಮಲಗಿದೆ. ಸೊ ನಾವಿಲ್ಲಿ ಧಾನ್ಯ ತೊಗೊತಾ ಇದ್ದೀವಿ. ಈ ಧಾನ್ಯನ ನಾವು ಪೂಜೆ ಮಾಡುವ ಮೊದಲನೇ ದಿನ ಇಟ್ಟು ಕೊನೆ ದಿನ ತನಕ ಅದು ಎಷ್ಟು ಬೆಳೆದಿರುತ್ತೆ ಅಷ್ಟು ಸಮೃದ್ಧಿಯಾಗಿ ನಮ್ಮ ಮನೇಲಿ ಬೆಳೆದಿರುತ್ತೆ ಅನ್ನೋ ಸಂಕೇತವಾಗಿ ಈ ಧಾನ್ಯನ ಇಟ್ಟಿರೋವಂಥದ್ದು ನಾವು ಪೂಜೆಯಲ್ಲಿ. ಇವಾಗ ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಫೈವ್ ಫಾರ್ಟಿ ಫೈವ್ ಆಯಿತು. ಈಗ ಪುನಿ ಪೂಜೆ ಮಾಡ್ತಾ ಇದ್ದಾರೆ. ಸೂರ್ಯ ಹುಟ್ಟೋಕ್ಕೆ ಮುಂಚೆ ಪೂಜೆ ಮಾಡಬೇಕು ಅನ್ನೋದು ನಮ್ಮ ಏನು ಆಸೆ ಆಗಿತ್ತು. ಸೊ ಅದರಂತೆ ಐದು ಮುಕ್ಕಾಲಿಗೆ ನಾವು ಪೂಜೆ ಶುರು ಮಾಡಿದ್ದೀವಿ. ಆ್ಯಂಡ್ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಅಖಂಡ ದೀಪ ಹಚ್ಚೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ಮನೆಯೊಳಗಡೆ ಪಾಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಕರೆಂಟ್ ಇರಲಿಲ್ಲ, ನಿಮ್ಗೆ ಯಾಕಿದು ಬ್ಲರ್ರಾಗಿ ಕಾಣಿಸ್ತಾ ಇದೆ ಅಂದರೆ ಕರೆಂಟ್ ಇರಲಿಲ್ಲ. ಬಟ್ ಆದರೂ ನಾವು ಬಟ್ ನಾವು ನಮ್ಮ ಸಂಕಲ್ಪನ ಕ್ವಿಟ್ ಮಾಡಲೇ ಇಲ್ಲ. ಏನಾದರೂ ಆಗಲಿ ನಾವು ಪೂಜೆ ಮಾಡಲೇಬೇಕು. ಇದೆಲ್ಲ ಅಡಚಣೆಗಳು ಸಾಮಾನ್ಯವಾಗಿ ಬಂದೇ ಬರ್ತವೆ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ಬೆಳಗ್ಗೆ ಈ ಥರ ನನಗಂತೂ ಮೋಡನ ನೋಡೋದು ಸಖತ್ ಇಷ್ಟ ಆಗುತ್ತೆ. ಆ್ಯಂಡ್ ಈ ಪೂಜೆ ಮುಗಿಸಿ ಪುನಿ ದೇವಸ್ಥಾನಕ್ಕೆ ಕೂಡ ಹೋಗಬೇಕು. ಸೊ ಹಾಗಾಗಿ ಈಗ ಪೂಜೆ ಕಡೆ ಬರ್ತಾಯಿದ್ದೀನಿ. ನೋಡ್ತಾ ಇದ್ರಲ್ಲ, ಆಲ್ಮೋಸ್ಟು ಅಖಂಡ ದೀಪ ಹಚ್ಚಾಗಿದೆ, ಮನೆಯಲ್ಲಿ ದೀಪ ಕೂಡ ಹಚ್ಚಾಗಿದೆ. ಅಮ್ಮನವರು ಅಲಂಕಾರದಿಂದ ತುಂಬ ಮುದ್ದಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ನೈವೇದ್ಯ ಏನೂ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಏನಿತ್ತು ಹಣ್ಣೇ ಇಟ್ಟು ಪೂಜೆ ಮಾಡೋದು. ಪಾಪ ಇಷ್ಟು ಹೆಲ್ಪ್ ಮಾಡಿರೋದೇ ಜಾಸ್ತಿ ಪುನಿ, ಇನ್ನು ನೈವೇದ್ಯ ಎಲ್ಲ ಮಾಡೋಕ್ಕೆ ಅವ್ರಿಗೆ ಆಗಲ್ಲ. ಸೊ ಹಾಗಾಗಿ ಹಣ್ಣನ್ನೇ ಇಟ್ಟು ಸಂಜೆ ನೋಡೋಣ ನೈವೇದ್ಯಕ್ಕೆ ಅಂಥೇಳಿ ಈಗ ದೀಪನ ಹಚ್ತಾ ಇದ್ದೀವಿ. ಸೊ ನೀವು ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಪಾಪ ಇಷ್ಟು ಹೆಲ್ಪ್ ಮಾಡಿರೋದೇ ತುಂಬ ಖುಷಿ ಅನಿಸುತ್ತೆ. ಎಷ್ಟು ಮನೆಗಳಲ್ಲಿ ಇಷ್ಟು ಕೂಡ ಆಗಲ್ಲ. ನಾನು ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ನನ್ನ ಸಂಕಲ್ಪ ಜೊತೆಗೆ ನನ್ನ ಪೂಜೆ ಎಲ್ಲನೂ ಸಮೃದ್ಧಿಯಾಗಾಯಿತು, ತುಂಬ ಖುಷಿನೂ ಆಯಿತು. ನೀವೆಲ್ಲ ಹೇಗೆ ನವರಾತ್ರಿನ ಸೆಲೆಬ್ರೇಟ್ ಮಾಡ್ತಾಯಿದ್ದೀರಾ? ನಿಮಗೆ ನಾನು ಕೊಡ್ತಾ ಇರೋ ಇನ್ಫಾರ್ಮೇಷನ್ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ, ನನಗೆ ವಿಷಯನ ತಿಳಿಸಿ. ಆ್ಯಂಡ್ ಪೂಜೆ ಆದಮೇಲೆ ಫೈನಲ್ ಈ ಥರ ಇತ್ತು. ಆ್ಯಂಡ್ ಇನ್ನು ನತೀಕ್ಷಾ ಮಲಗಿದ್ಲು, ಸಡನ್ನಾಗಿ ಎದ್ಲು, ಅವಳನ್ನ ಮಲಗಿಸಿ ಅದಾದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆರು ಗಂಟೆ ಆಗಿತ್ತು. ಪೂಜೆ ಎಲ್ಲ ಮುಗಿಸಿ ಪುನಿ ಹೊರಟರು ದೇವಸ್ಥಾನಕ್ಕೆ. ಈ ಪೂಜೆ ಮಾಡುವಾಗ ನೀವು ಮೇನ್ ಆಗಿ ಹೇಳಬೇಕಾಗಿರುವಂಥ ಮಂತ್ರ ಆಗಿರ್ಬೋದು. ನಿಮ್ಗೆ ಮಂತ್ರ ಹೇಳಕ್ಕೆ ಬರಲ್ಲ ಅಂದರೆ ಅಟ್ಲೀಸ್ಟ್ ಕೇಳಿಸ್ಕೊಬೋದು. Lalitha Sahasranama first day one time, second day two times, third day three times, ಆ ಥರ ಒಂಬತ್ತು ದಿನಕ್ಕೆ ಒಂಬತ್ತು ಬಾರಿ ನೀವು
ಲಲಿತ ಸಹಸ್ರನಾಮ ಹೇಳೋದು ಕೇಳೋದು ಎರಡು ತುಂಬ ಒಳ್ಳೆಯದು.
ದುರ್ಗಾ ಅಷ್ಟೋತ್ತರ ಆಗಿರ್ಬೋದು, ದುರ್ಗಾ ಕವಚ ಆ್ಯಂಡ್ ದುರ್ಗಾ ಸ್ತೋತ್ರ, ಕನಕಧಾರ ಸ್ತೋತ್ರ ಆಗಿರ್ಬೋದು, ಇವಿಷ್ಟನ್ನು ಕೇಳೋದು ತುಂಬ ಒಳ್ಳೆಯದು. ಇವತ್ತು ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡಿ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಲ್ಲಿ ಈ ಥರ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೆಗ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಪೂಜೆ ಮುಗಿಸಿ ಬೆಳಗ್ಗೆನೇ ನಾವು ಹರಳಿ ಮರ ಸುತ್ತೋದು, ಬನ್ನಿ ಮರ ಸುತ್ತೋದು. ನಿಮಗೆಲ್ಲರಿಗೂ ಗೊತ್ತು ದಸರಾದಲ್ಲಿ ಬನ್ನಿ ಮರ ಎಷ್ಟು ಪ್ರಾಮುಖ್ಯತೆ ಅಂತ. ಆ್ಯಂಡ್ ಅದನ್ನು ಪೂಜೆ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಧನಾತ್ಮಕ ಅಂತಲೇ ಹೇಳ್ಬೋದು. ನಾವು ಇದನ್ನೆಲ್ಲ ನಾನು ತುಂಬ ನಂಬ್ತೀನಿ ಅಂತಲೇ ಹೇಳ್ಬೋದು. ಬನ್ನಿ ಮರ ನಿಮ್ಗೆ ಗೊತ್ತಿರೋ ಹಾಗೆ ಕೊಟ್ಟರೂ ತುಂಬ ಒಳ್ಳೆಯದು. ಈ ಟೈಮಲ್ಲಿ ದಸರಾದಲ್ಲಿ ನೀವೆಷ್ಟು ಒಳ್ಳೆ ಮನಸ್ಸಿಂದ ಕೊಡ್ತೀರೋ ಅಷ್ಟೇ ಧನಾತ್ಮಕವಾಗಿ ಬರುತ್ತೆ. ಆ್ಯಂಡ್ ಈ ಟೈಮಲ್ಲಿ ಕಾಸ್ಮಿಕ್ ಎನರ್ಜಿ ಯೂನಿವರ್ಸ್ನ ಬೇಗ ಕನೆಕ್ಟ್ ಕೂಡ ಆಗ್ಬೋದು ನಾವು.
ಬೆಳಿಗ್ಗೆ ಈ ಥರ ಸೂರ್ಯ ಉದಯ ಆಗೋದನ್ನ ನೋಡೋದೇ ಎಷ್ಟು ಚಂದ ಅಲ್ವಾ? ನೀವು ಯಾರೆಲ್ಲ ಈ ಥರ ಇಷ್ಟಪಡ್ತೀರಾ ಅಂತೇಳಿ. ನನಗಂತೂ ಸಾಕಷ್ಟು ತುಂಬ ದೊಡ್ಡ ದೊಡ್ಡ ಆಸೆ ಇಲ್ಲ, ಈ ಥರ ಚಿಕ್ಕ ಪುಟ್ಟ ಆಸೆ ನನಗೆ ತುಂಬ ಖುಷಿ ಕೊಡ್ತವೆ. ಆ್ಯಂಡ್ ಬೆಳಗ್ಗೆ ಎದ್ದೇಳೋದು, ಆ ಒಳ್ಳೆ ತಂಪಾದ ಗಾಳಿಯಲ್ಲಿ ಬ್ರೀತ್ ಮಾಡೋದು. ಬಟ್ ಇವಾಗಿನ ನನ್ನ ಪ್ರೆಸೆಂಟ್ ಸಿಚುವೇಷನಲ್ಲಿ ಆಗ್ತಾಯಿಲ್ಲ, because ಮಗು ತುಂಬ ಚಿಕ್ಕದಿರೋದ್ರಿಂದ. ಆದಷ್ಟು ನನಗೆಷ್ಟು ಗೊತ್ತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ವೀಡಿಯೋ ಮೂಲಕ ನಿಮ್ಮ ಜೊತೆ ನಾನು ಆದಷ್ಟು ಕನೆಕ್ಟ್ ಆಗಿರೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಬನ್ನಿ, ಇವತ್ತಿನ ಬೆಳಗಿನ ಪೂಜೆ ಇದಾಗಿತ್ತು ನಮ್ಮ ಮನೆಯಲ್ಲಿ. ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ನಾನು ಏನು ಅಂದ್ಕೊಂಡಿದ್ದೆ ಆ ಥರನೇ ಹಬ್ಬ ಕೂಡ ಆಯಿತು. ಆ್ಯಂಡ್ ಇದೇ ನೋಡಿ ಬನ್ನಿ ಮರ, ಆಲ್ಮೋಸ್ಟ್ ಬೆಳಗ್ಗೆನೇ ತುಂಬ ಜನ ಬಂದು ಮಡ್ಲಕ್ಕಿ ಕೊಟ್ಟಿರೋದಾಗಿರ್ಬೋದು, ಪೂಜೆ ಮಾಡಿರೋದಾಗಿರ್ಬೋದು. ಬನ್ನಿ ಮರಕ್ಕೆ ನಿಮಗೆ ಆಗಲೇ ಹೇಳ್ದಂಗೆ ದಸರಾದಲ್ಲಿ ತುಂಬ ಪ್ರಾಮುಖ್ಯತೆ ಇದೆ. ಈ ಟೈಮಲ್ಲಿ ಬನ್ನಿ ಮರನ ಸುತ್ತೋದ್ರಿಂದ ತುಂಬ ಅಂದರೆ ತುಂಬ ಮನಿ ಎನರ್ಜಿನ ಪಾಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಪೂಜೆ ಮುಗಿಸಿ ಪುನಿ ಹಾಲು ತಗೊಂಡು ಮನೆ ಕಡೆ ಬಂದಿದ್ದಾಯಿತು. ಆ್ಯಂಡ್ ನಿಮಗೆ ಫೈನಲ್ ಲುಕ್ನ ತೋರಿಸ್ತೀನಿ ನಮ್ಮ ಮನೆಯಲ್ಲಿ ಹೇಗೆ ಪೂಜೆ ಮಾಡಿದ್ದೀವಿ ಅಂತ. ಇದು ನಮ್ಮನೆಯ ಫೈನಲ್ ಲುಕ್ ಆಗಿತ್ತು ಪೂಜೆ. ಆ್ಯಂಡ್ ಇದಾಗಿತ್ತು ನಮ್ಮನೆ ಪೂಜೆ. ಆದರೆ ಸಂಜೆ ಪೂಜೆನ ನಾನು ಹೇಗೆ ಮಾಡ್ತೀನಿ, ನೈವೇದ್ಯನ ಏನೇನು ಇಡ್ತೀನಿ, ಪ್ರತಿಯೊಂದು ಇನ್ ಡೀಟೇಲಾಗಿ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೈನ್ ಡೇಸ್ ಇವಾಗ ಏನು navratri ಇದೆಯೋ ಆ ರಾತ್ರಿದು ಪೂರ್ತಿ ಒಂಬತ್ತು ದಿನದ ಪೂಜೆನ ನಾನು ಹೇಗೆ ಹೇಗೆ ಮಾಡ್ತೀನಿ ಬೆಳಗ್ಗೆ ಸಂಜೆ ಅಂತ ಕ್ಲಿಪ್ಪಿಂಗ್ಸ್ನ ನಾನು ತೆಗ್ದು ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನಿಮ್ಮೆಲ್ಲರಿಗೂ ತಾಯಿ ದುರ್ಗಾ ಮಾತೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇನ್ನಷ್ಟು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಸಾಕಷ್ಟು ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. Thank you for watching. Take care. Bye.